ಅಲ್ಲ ಕನ್ಸ, ಅದಕ್ಕೆ ಮಾನ ಮರ್ವದಿಲ್ವ ಸತ್ಕೆ? ಯಾರು ಎತ್ತು ತಾಯಿ ಮಗಳು ಸಾಯ್ಸಾರ ಹೇಳಿ ನೀವೇ.
ಅಲ್ಲಮ್ಮ, ನಿಮ್ಮ ಮಗಳು ಅಲ್ಲೆಲ್ಲ ಬಿಟ್ಟು ಇಲ್ಲೇನೆ ಕೆರೆಗೆ ಬಂದ್ಬಿದ್ರು?
ಸಾ ಬಂದಿದ್ಲು ಸಾ, ಬಂದಿಲ್ಲ ಅಂತ ಹೇಳಕ್ಕಿಲ್ಲ. ಬಂದು ನಮ್ಮೂರು ಕೆರೆಗೆ ಬಿದ್ದಿರೋದು ಸಾ. ಸರಿಯಾ ಸಾ? ನಾನೇನು ಮಾಡೋಣ ಸಾ, ಅವಳ ಕೆರೆಗೆ ಬಿದ್ದರೆ ನಮ್ಮೂರು ಬಂದು ಬಿದ್ದವಳು ಅಂತ ನಾನು ಕೊಲೆ ಮಾಡೀನಿ ಅಂತವ ಸಾ. ನನಗೆ ಕೂತ್ಕೊಂಡ್ರೆ ಹೇಳಕ್ಕಾಗಿಲ್ಲ, ಎದುರು ಕೂತ್ಕೊಳಕ್ಕಾಗಿಲ್ಲ, ಅವಳನ್ನ ಕೊಲೆ ಮಾಡೋಂತ ಸಿಗ್ತಿದ್ದ ಸರ್ ನನಗೆ. ಹಾಂ, ಇಂಥ ಮನೆ ಹಾಳಿಯ, ಇಂಥ ಮನೆ ಹಾಳಿ ಬುದ್ಧಿ ಕಲ್ತಾರ ಸಾ ವೆಣ್ತಾನೆಯ. ಅಲ್ಲ ಕನ್ಸ, 4-5 ತಿಂಗಳು ಹಾಕಿ ಬಂದದೆ ಸತ್ತಿ. ಈಗ ಈ ಥರ ಎಲ್ಲ ಇಲ್ದೋದೆಲ್ಲ ಉತ್ಪತ್ತಿ ಮಾಡ್ತಾ ಕೂತವಳಲ್ಲ ಸರ್. ಸರಿಯಾ ಸಾ? ಸರಿಯಾ ಹೇಳಿ.
ನೋಡಿ ಅಮ್ಮ, ಸರಿ, ನಮಗೆ ಕಂಪ್ಲೇಂಟ್ ಬಂದಿದೆ, ನಾವು ತನಿಖೆ ಮಾಡಬೇಕಾದ್ರೆ ನಮ್ಮ ಕರ್ತವ್ಯ, ಸರಿನಾ? ಅದಲ್ಲದೆ ನಮಗೂ ಅನುಮಾನ ಇದೆ, ಅದು ಸೂಸೈಡ್ ಅಲ್ಲ ಕೊಲೆ ಅಂತ. ಅದರಿಂದ ತನಿಖೆ ಮಾಡಲೇಬೇಕು ನಾವು.
ಸಾ ನನ್ನ ಮಾತಾ ಕೇಳಿ, ಅವಳಿಗೆ ನಮ್ಮ ಮೇಲೆ ಎಲ್ಲ ಕೋಪ ಸರ್. ನಾನು ಕೋಪ ಮಾಡ್ಕೊಳಕ್ಕೂ ಒಂದು ಉದ್ದೇಶ ಅದೇ ಸರ್. ಅವಳು ಬಂದಿದ್ಲು ಸಾಯೋದು ಅದೇ ನಮ್ಗೆ ಹಣ ಸಿಕ್ಕಿದ 3-4 ದಿವಸ ಮುಂದಾಗಿ ಬಂದ್ಲು. ಬಂದ್ಬಿಟ್ಟು ಇಲ್ಲಿ ಇರ್ತೀನಿ ಅಂದ್ರು ಸರ್. ನಿಜವಾಗ್ಲೂ ಇರೋದು ಹೇಳ್ಬೇಕು ಸರ್, ನನ್ನ ನಮ್ಮ ಮಳಿ ಮೈ ಆಗಲಿ, ನನ್ನ ಬೀಗ್ತಿ ಆಗಲಿ, ನನ್ನ ಬೀಗರಾಗಲಿ ದೇವ್ರು ಅಂತಾರ ಸರ್. ಇವಳೇ ಸರಿಲ್ಲ ನನ್ನ ಮಗಳು, ಇವಳೇ ಸರಿಲ್ಲ ಕನ್ಸ. ನನ್ನ ಮಾನ ಮರ್ವಾದಿ ಕಳೆದುಬಿಟ್ಟು ಮಗಳು ಯಾವನೋ ಪ್ರೀತಿಸ್ಕೊಂಡ್ಲು ಅಂದ್ಬಿಟ್ಟು ಅವಳು ಹೊಂಟೋದ್ಮೇಲೆ ಇವಳು ಜೊತೆಲಿ ಹೊಂಟೋಗಿ ಒಂದು ವರ್ಷ 1.5 ವರ್ಷ ಗಂಟೆ ಎಲ್ಲೆಲ್ಲ ಇತ್ಕೊಂಡು ಬಂದರು. ಬಂದಮೇಲೆ ಬೆಂಗಳೂರಲ್ಲಿ ಹಾಸ್ಪಿಟ್ಲಿಗೆ ಸೇರ್ಕೊಂಡಿವಿ ಅನ್ಕೊಂಡು ಅದೇನೋ ಜ್ವರ ಬಂದ್ಬಿಟ್ಟಿತ್ತು, ಸೀರಿಯಸ್ ಆಗೋಳೆ ಅನ್ಕೊಂಡು ಫೋನ್ ಮಾಡಿದ್ಲು ಮಗಳು. ಮಾಡಿದ್ಕೆ ಪಾಪ ನನ್ನ ಬೀಗ ನನ್ನ ಬೀಗ್ತಿ ದುಡ್ಡು ಕೊಟ್ಟು ಮಗನ ಕಳಿಸಿ ಮೊಮ್ಮಗನ ಕಳಿಸಿ ಎಲ್ಲನೂ ಹಾಸ್ಪಿಟ್ಲಿಗೆ ಏನೇನಿದೆ ಎಲ್ಲನೂ ಬಿಲ್ಲು ಪಲ್ಲು ಎಲ್ಲ ಕಟ್ಬಿಟ್ಟು ಕರ್ಕೊಂಡು ಮನೆಗೆ ಬಂದರು. ಇವಳು ಮನೇಲಿ ಭಂಗ ಮಾಡಕ್ಕೆ ಎದ್ರಕೊಂಡು ಮಗಳ ಮನೆಗೆ ಹೋಗಿ ಸೇರ್ಕೊಂಡ್ಲು. ಸೊಸೆ ಬಸ್ರಿ ಡಾಕ್ಟ್ರು ಯಾವುದೇ ಕಾರಣಕ್ಕೂ ಯಾವ ಭಂಗನೂ ಮಾಡಬೇಡ್ದು ಅಂತ ಅಂದಿದ್ರು ಸಹ. ಅವಳಿಗೆ ರಕ್ತ ಕಮ್ಮಿ ಅಂದ್ಬಿಟ್ಟು ಸೊಸೆ ಎಲ್ಲಿ ನೋಡ್ಕೋಬೇಕಾಯ್ತದೆ ಅಂದ್ಬಿಟ್ಟು ಇವಳು ಈ ಕೆಲಸ ಮಾಡ್ಕೊಂಡವಳೆ. ಅದಕ್ಕೆ ನಾವು ಹೊಣೆ ಹಾಕದ ಸಹ, ಮನೆ ಹಾಕದ ಸಹ ಹೇಳಿ ಸಹ. ಮನೆ ಕೆಲಸಕ್ಕೆ ಹೆಂಗಸು ಎದ್ರಕೊಂಡು ಈ ಕೆಲಸ ಮಾಡ್ಕೊಬಿಟ್ಟು ಅವಳು ಸತ್ 3-4 ತಿಂಗಳಾಗದೆ. ನಾನು ಹೇಳೋದು ಸಹ, ಇವಳಿಗೆ ಅನುಮಾನ ಇತ್ತು ಅಲ್ವಾ, ಕೊಲೆ ಅಂತ ಅನಿಸ್ತು ಅಲ್ವಾ? ಅನ್ಸಿದ್ಮೇಲೆ ಇವಳು ಅವತ್ತೇ ತಡಿಬೇಕಾಗಿತ್ತು. ಇವಳು ತಡೆದ್ಬಿಟ್ಟು ಕೇಳೋಳು ಅವತ್ತೇ ಕೇಳೋಣ ಸಹ, ಕೇಳಬಾರ್ದು ಅಂತ ಇತ್ತ ಸಹ ಹೇಳಿ ನೀವೇ. ಏನಾರೇ ಹಂಗೆ ಕಣ್ಣ ಮೇಲೆ ಕೇಳಬೇಕಾಗಿತ್ತು ಇವಳು, ಯಾಕೆ ಏನು ಅಂತವ. ನಮ್ಮಮ್ಮ ಸತ್ತದೇನು ಕಡೆ ಅವತ್ತೇ ನೀವು ಬಂದಾಗಲೇ ನೀವು ಬಂದಿತ್ತಿಲ್ವ ಸರ್, ಕೇಳಬೇಕಾಗಿತ್ತು ಇದು ಸೂಸೈಡ್ ಎಲ್ಲ ಕೊಲೆ ಅಂತವ. ಇವತ್ತು ಎಲ್ಲ ನಾವು ಚೆನ್ನಾಗಿವೆ ಅಂದ್ಬಿಟ್ಟು ಇವಳು ಹೊಟ್ಟೆ ಊರಿಗೆ ಈ ಕೆಲಸ ಮಾಡಿದ್ಲು. ಮೊನ್ನೆ ದಿವಸ ತಾನೇ ಬಸ್ರಿ ಕಳ್ಸೋರೆ ಸರ್, ಕರೆದು ಎಲ್ಲ ಹಿಂಸೆ ಮಾಡಿದ್ರು ಬರೋಕಿಲ್ಲ. ಬರ್ದನೆಯ ನಮ್ಮ ನೆಮ್ಮದಿಗಳು ಹಾಳು ಮಾಡಬೇಕು ಅಂತ ಈ ಕೆಲಸ ಮಾಡೋರೆ. ನನ್ನ ಮಗಳು ಅಂತ ನಾನು ಮುಚ್ಕೊಂಡು ಹೇಳಕ್ಕಿಲ್ಲ ಸರ್, ನನ್ನ ಮಗಳೇ ಸರಿಯಿಲ್ಲ ಸರ್, ಅವಳೇ ಸರಿಯಿಲ್ಲ. ಅವಳೇ ಕಲಿಬಾರ್ದು ಕಲ್ತಿದ್ಲು, ಅವಳೇ ಮಾಡಬಾರ್ದು ಮಾಡ್ಕೊಂಡು ಕೇಡ್ಗಲ್ದಂಗೆ ಎಡಂತರದಲ್ಲ ಅವಳು ಹೋದ್ಲು. ಅಷ್ಟು ಬಿಟ್ರೆ ನನ್ನ ಹಳಿ ಮೈ ಆಗಲಿ, ನನ್ನ ಬೀಗ್ತಿ ಆಗಲಿ, ನನ್ನ ಬೀಗ ಆಗಲಿ, ನಾನಾಗಲಿ ಇದಕ್ಕೆ ಸಂಬಂಧ ಇಲ್ಲ ಸರ್. ನೀವು ಯಾರನ್ನಾರ ಕೇಳ್ಕೊಳ್ಳಿ ಸರ್, ಯಾರನ್ನಾರು ಕೇಳ್ಕೊಳ್ಳಿ. ನಾನೇ ಸರ್ ಎತ್ತುಬಿಟ್ಟು ನನ್ನ ಮಗಳನ್ನ ನಾನೇ ಸಾಯಿಸ್ಬೇಕಾ ಸರ್, ನಾನೇ ಸಾಯಿಸ್ಬೇಕಾ ಹೇಳಿ? ನಿಜವಾಗ್ಲೂ ಸರ್, ನಾನು ಒಬ್ಬ ಮಗನ ಆರೇ ಕಳ್ಕೊಂಡಿದ್ದೆ. ಇದ್ದಿದ್ದಿಬ್ಬರ ಮಕ್ಕಳು ಹಿಂಗೆ ಹೋದ್ವಲ್ಲ ಎಡಂತರ ಸಾವು ಬತ್ತಾರ ಅನ್ಕೊಂಡು ನಿಜವಾಗ್ಲೂ ಇವತ್ತಿಗೂ ನನಗೆ ಕಣ್ಣಿಗೆ ನಿದ್ದೆ ಹೊತ್ತಕ್ಕಿಲ್ಲ ಸರ್. ಅಷ್ಟು ನೋವು ಅನ್ಭವಿಸ್ತಾ ಕುಂತೀನಿ ನಾನು. ನನ್ನ ಮಕ್ಕಳು ಎರಡು ಮಕ್ಕಳು ಹಿಂಗೆ ಹುಟ್ಟಿ ಹಿಂಗೆ ನಮ್ಗೆ ಹಿಂಗೆ ನೆಮ್ಮದಿಲ್ದಂಗೆ ಮಾಡ್ಬಿಟ್ರಲ್ಲ ಅಂದ್ಬಿಟ್ಟು ಆ ಕಷ್ಟವ ಅನ್ಭವಿಸ್ತಾ ಕುಂತೀನಿ ಸರ್ ನಾನು ನಿಜವಾಗ್ಲೂ.
ಅಂಥದ್ರಲ್ಲಿ ಎತ್ತ ತಾಯಿಯಾಗಿ ನಾನೇ ಸಾಯಿಸನ ಸರ್, ಸಾಯಿಸನ? ಅವಳು ನಮ್ಮ ನೆಮ್ಮದಿ ಹಾಳು ಮಾಡಬೇಕು ಅಂತವ ಸರ್. ನನ್ನ ಅಳಿ ಮೈನು ಒಳ್ಳೇದೇ ಸರ್ ಪಾಪ, ಒಸಿ ಒಳ್ಳೇದಲ್ಲ. ಅಷ್ಟು ಚೆಂದಾಗಿ ಪ್ರೀತಿಯಿಂದ ಅಷ್ಟು ಚೆನ್ನಾಗಿ ನೋಡ್ಕೊಂಡ್ರು ಸರ್ ಪಾಪ. ನನ್ನ ಬೀಕ್ತೆಮ್ಮ ಸುಮ್ಮನೆ ಹೇಳೋದಲ್ಲ ಸರ್. ಅವ ಅಮ್ಮನೂ ಆ ಪಾಟಿ ಒಳ್ಳೇದೇ, ಒಸಿ ಒಳ್ಳೇದಲ್ಲ ಸರ್. ಎಲ್ಲನೂ ಅಚ್ಚುಕಟ್ಟಾಗಿ ಸಂಪಾದನೆ ಮಾಡೋರೆ, ಇಲ್ಲ ಒಂದು ಸಾಲ ಸೋಲ ಒರ್ಸಿತಿಲ್ಲ, ಇಲ್ಲ ಇನ್ನೊಂದಿಲ್ಲ, ಎಲ್ಲಾನು ಬೇಕಾದಂಗೆ ಬದುಕು ಬಾಳು ಎಲ್ಲ ಅದೇ. ಈ ತೊಡಗಾಲ್ ಮುಂಡೆ ಇರೋಕ್ಕಾಗ್ದಾನೆ ಅವ ಅಮ್ಮನ ಮನೆ ಒಳಗೆ ಸೇರಿಸ್ತಿಲ್ಲ ಸರ್. ಈಚರ್ ಕುಣ್ಸಿ ತಂಗ್ಲಿಟ್ಟು ತಂಗ್ಲನ ಇಕ್ತಿದ್ಲು. ಅವಮ್ಮ ಒಳಗೆ ಬರಂಗಿತ್ತಿಲ್ಲ, ಅಮ್ಮ ಕಟ್ಟಿರೋ ಮನೆಗೆ. ಹಿಂಗೆಲ್ಲ ಆಡ್ತಾಳಲ್ಲ ಅಂತ ನಮಗೆ ಕೋಪ ತಕ್ಕಿಲ್ಲ ಸರ್. ನಾನು ಅದಕ್ಕೆ ಬೋಯ್ತಿದ್ದೆ, ನಿನ್ನ ಯಾವ ಬುದ್ಧಿ ಕಲಿ ಪಾಪ, ಹಿರೀಕರು ಚೆನ್ನಾಗಿ ನೋಡ್ಕೊ ಅನ್ನೋದು ತಪ್ಪ ಸರ್. ನಾನು ಬೋದ್ ಕಳ್ಸಿದ್ ನಿಜ ಸರ್, ಇಲ್ಲ ಅಂತ ಹೇಳಕ್ಕಿಲ್ಲ. ನನ್ನ ಮನೆ ಮಕ್ಳು ಬಂದಿದ್ದಕ್ಕೆ ಹೋಗು ನೀನು, ಹೋಗ್ಬಿಟ್ಟು ನಿನ್ನ ಗಂಡನ್ಗೂ ನಿಮ್ಮ ಅತ್ತೆ ಮಾವನ್ ಕೇಳ್ಕೊಂಡು ಕಾಲಿಗೆ ಬಿದ್ದು ಸಮರ್ಪಣೆ ಕೇಳ್ಕೊಂಡು ಹೋಗಿರೋಗವ ಅಂದ್ಬಿಟ್ಟು ಬೋದ್ ಕಳಿಸ್ದೆ ಸರ್ ನಾನು. ಅಷ್ಟು ಬಿಟ್ಟರೆ ನಾನು ಯಾಕೆ ಸಾಯಿಸ್ತಾನೆ? ನನ್ನ ಹೊಟ್ಟೆ ಹುಟ್ಟಿರೋ ಮಗಳನ್ನ ನಾನು ಸಾಯಿಸೋಣ ಸರ್ ನಾನು? ನನ್ನ ಮಗಳು ನನ್ನ ಚಿನ್ನ, ಅವಳು ನನ್ಗೆ ಭಾಳ ಆಸೆ ಇತ್ತು ಸರ್. ಅವಳು ಬುದ್ಧಿ ಕಂಡೆ ನನಗೆ ಆಯ್ತಿತ್ತಿಲ್ಲ ಅಷ್ಟೇ. ಅಷ್ಟು ಬಿಟ್ರೆ ಸಾಯಿಸೋ ಅಂತ ದ್ವೇಷ ನನಗೆ ಯಾಕೆ ಸರ್? ನನಗೆ ಯಾಕೆ ಅವಳು ಸಾಯಿಸ್ಬಿಟ್ಟು ನಾನಿರ್ಬೇಕಾ? ಹಾಂ, ನಾನಿರ್ಬೇಕಾ ಸರ್? ನಿಜವಾಗ್ಲೂ ನನಗೂ ಇರೋಕ್ಕೆ ಇಷ್ಟ ಇಲ್ಲ ಸರ್ ದೇವ್ರನ್ಗೂ. ಏನು ಎಲ್ಲರೂ ಧೈರ್ಯ ತುಂಬಿ ಇವತ್ತು ಒಂದು ಮನ್ಸ್ನಾಗ ಇವ್ನಿ ನಾನು. ಇಲ್ಲ ಅಂದಿದ್ರೆ ಯಾವತ್ತೂ ಸತ್ತೋಗ್ಬೇಕಾಗಿತ್ತು. ಅವಳು ಸತ್ತ ಮೇಲೆ ನನ್ಗೆ ಇರೋಕ್ಕೆ ಮನ್ಸೈತಿತ್ತಿಲ್ಲ ಸರ್. ಹಂಗೆಲ್ಲ ನಾವು ಅನ್ವಾಸ ಹತ್ಕೊಂಡು ಅಷ್ಟೊಂದು ಇದು ಮಾಡಿದ್ರೆ ಈ ತೊಡಗಲ್ಲಿ ಈ ಕೆಲಸ ಮಾಡೋಳಲ್ಲ ಸರ್. ಹೇಳ್ಬೇಕು ಅಂದ್ರೆ ಅವಳ ಮನೇಲೇ ಸಹ ಇದ್ದಿದ್ದು, ಅವಳ ಮನೇಲೇ ಇದ್ದಿದ್ದು ಹೇಳಿದ್ಲು, ನನ್ನ ಮಗಳಿಗೂ ಬೇಡವಾಗಿವ್ನಿ ನಾನು, ನನ್ನ ಮಗಳಿಗೂ ಹೋಗು ಮನೆ ಬುಟ್ಟಿ ಅಂತ ಅಂದ್ಲು. ಅಂದ್ಬಿಟ್ಟು ಅವಳು ಅಂದ್ಲು ಸರ್. ನನ್ನ ಮಗಳೇ ನನ್ ಕೊಟ್ಟು ಹೇಳಿದ್ಲು. ನಾನು ಯಾಕೆ ಹೇಳಿಲ್ಲ? ಬದುಕಡೋ ಬಾಳಾಡೋ ಹೆಣ್ಗೆ ಹಂಗೆ ಹೇಳ್ಬಿಟ್ಟು ಇದು ಮಾಡಬೇಡ್ದು ಅಂತ ನಾನು ಹೇಳಿಲ್ಲ. ಇವತ್ತು ಹೇಳ್ತೀನಿ ಬೇಕಾರೆ ನಾನು. ಅವಳು ಅಂತ ಕೆಲಸ ಮಾಡೋಳೆ ಅಂದ್ಬಿಟ್ಟು ಬೋದಿ ಆಡಿ ಕಳಿಸೋದು ಕಣವ ಅಂತ ನನ್ನ ಮಗಳು ನನ್ ಕೊಟ್ಟು ಹೇಳ್ಕೊಂಡು ಹೊತ್ಲು. ಅಂಥದ್ರಲ್ಲಿ ಇವತ್ತು ಬರೋಳು ಅವತ್ತೇ ಬರಬೇಕಾಗಿತ್ತು ಸರ್. ಫೋನ್ ಮಾಡಿದ್ದು ಅವತ್ತೇ ತಾನೇ ಸತ್ ಮೇಲೆ ಮಾಡಿದ್ಲ ಫೋನ? ಇದ್ದಾಗೆ ತಾನು ಮಾಡಿದ್ದು, ಇದ್ದಾಗೆ ಅಲ್ವಾ ಸರ್ ಫೋನ್ ಮಾಡಿರೋದು? ನೆಮ್ಮದಿಯಾಗಿರ್ತಾರೆ ಅಂತ ಸರ್. ಮನೆ ದಿವಸವ ಅವ್ರ ಅಣ್ಣನ ಎತ್ತಿ ಬಸ್ಸಿಗೆ ಕಳ್ಸಿದ್ರು. ಅದು ಗೊತ್ತಾಗ್ಬಿಟ್ಟು ಇವಳು ಈ ಕೆಲಸ ಮಾಡ್ತಾವಳೆ, ಇವಳು ನೆಮ್ಮದಿ ಹಾಳು ಮಾಡಬೇಕು ಅಂದ್ಬಿಟ್ಟು. ಅದು ಬಿಟ್ರೆ ಅವಳನ್ನ ಯಾರು ಕೊಲೆ ಮಾಡಿಲ್ಲ ಸರ್, ಅದೆಲ್ಲ ಸುಳ್ಳು.
ನೋಡಿ ಅಮ್ಮ, ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ತನಿಖೆ ಇದ್ದಾಗ ನೀವು ಬರಬೇಕು ಸ್ಟೇಷನ್ ಹತ್ರ, ಸರಿನಾ? ಅವ್ರು ತನಿಖೆ ಆದಮೇಲೆ ಒಂದು ಸತ್ಯ ಸತ್ಯತೆ ಏನು ಅಂತ ಗೊತ್ತಾಗುತ್ತೆ. ಅದ್ಬಿಟ್ಟು ಇವಾಗಲೇ ಏನು ತೀರ್ಮಾನ ಹೇಳೋಕ್ಕಾಗಲ್ಲ. ನಾವು ಕರೆದಾಗ ನೀವು ಬರಬೇಕು ನೀವು.
ಅಯ್ಯೋ ಸರ್, ನಡೀರಿ, ಅದು ಎಲ್ಲೂ ಬರ್ಬೇಕು ನಡೀರಿ, ಬರ್ತೀವಿ. ತಪ್ಪು ಮಾಡಿ ಎದ್ರಕೋಬೇಕು ಸರ್ ನಾವು, ಅದು ಇಲ್ದಾರೆ ಯಾಕೆ ಎದ್ರಕೋಬೇಕು ಸರ್? ನಾವೇ ಎದ್ರಕೊಳವ? ನಡೀರಿ, ಎಲ್ಲೂ ಬರಬೇಕು, ನಾವು ಬರ್ತೀವಿ. ನೀವು ಎಲ್ಲ ಕರಿತೀರೋ ನಾವು ಬರೋ ಜವಾಬ್ದಾರಿ ನಮ್ಮದು. ನಿಮ್ಮ ಕೆಲಸ ನೀವು ಮಾಡಿ ಹುಡ್ಕಿ. ಅಕಸ್ಮಾತ್ ಹಂಗೇನಾರು ಕೊಲೆ ಮಾಡಿದರೆ ನನ್ನ ಮಗಳ ಆತ್ಮಕ್ಕೆ ಶಾಂತಿನಾರು ಸಿಗಲಿ. ಅವ್ಳು ಕೊಲೆ ಆಗಿದ್ರೆ ನಮ್ಮನ್ನ ಹುಡುಕ ಬರೋದು ಬೇಡ ಸರ್. ನೀವು ಅಲ್ಲಿಗಂಟು ತುತ್ತ ತಗೊಬೇಡಿ, ಒಂದು ಫೋನ್ ಮಾಡಿ ಸರ್. ನೀವು ಎಲ್ಲಿ ಕರಿತೀರೋ ನಾವು ಅಲ್ಲಿ ಬರ್ತೀವಿ ಸರ್. ಹಂಗೇನಾರು ಕೊಲೆ ಆಗಿದ್ರೆ ನನ್ನ ಮಗಳಿಗೆ ನ್ಯಾಯ ಸಿಗಲಿ ಅಂತ ನಾನು ಬೇಡ್ಕೊತೀನಿ ಸರ್. ಅವಳ ಆತ್ಮಕ್ಕೆ ಶಾಂತಿ ಸಿಗಲಿ. ಮುಂಡೆ ಇದ್ದಾಗ್ಲಾರೆ ಲೋಪರ್ ಮುಂಡೆ ಅಡ್ಜಸ್ಟ್ ಮಾಡ್ಕೊಂಡು ಎಲ್ಲರೂ ಕೂಡ ಚೆನ್ನಾಗಿರ್ಲಿಲ್ಲ. ಸತ್ ಮೇಲೆ ಅರೆಯ ಅವಳ ಆತ್ಮಕ್ಕೆ ಶಾಂತಿ ಸಿಗಲಿ. ಗರಗರ ತಿರ್ ಬರಬರ್ನ ಬಂದ್ಲು ಇದ್ದಾಗ್ಲೂ, ಈಗಲೂ ಹಂಗೆ ಅವಳ ಆತ್ಮ ಸುತ್ತದ ಬೇಡ ಸರ್. ಅವಳ ಆತ್ಮಕ್ಕೆ ಶಾಂತಿ ಸಿಗಲಿ. ಅದಕ್ಕೆ ನಾವು ಏನು ಬೇಕು ಅದನ್ನ ನಾವು ಅದೇನೇ ಆದ್ರೂ ನಾವು ಅದಕ್ಕೆ ನಾವು ಮುಂದಕ್ಕೆ ಬರ್ತೀವಿ ಸರ್. ನಿಮ್ದು ಅಮ್ಮಯ್ಯ ಸರ್, ಆದಷ್ಟು ಹುಡುಕಿ ಮುಂದಾಗೆ ಯಾರು ಅವಳು ಸಾವು ಕಾರಣ ಆಗವ್ರೆ ಹಾಕಿ ಸರ್ ಜೈಲ್ಗೆ. ನಮಗೂ ಅದೇ ಸಹ ಬೇಕಾಗಿರೋದು, ಅವಳ ಸಾವು ನ್ಯಾಯ ಸಿಗ್ತದೆ.
ಸರಿ ಸರಿ, ಓಕೆ. ನಾವು ಹೇಳಿ ಕಳಿಸ್ದಾಗ ಬರಬೇಕಮ್ಮ, ಫೋನ್ ಮಾಡ್ತೀವಿ, ಅವಾಗ ನೀವು ಬನ್ನಿ ನೀವು.
ಖಂಡಿತವಾಗ್ಲೂ ಬರ್ತೀವಿ ಸರ್, ಖಂಡಿತವಾಗ್ಲೂ ಬರ್ತೀವಿ.
ಸರಿ ಅಮ್ಮ, ಹೊರಡ್ತೀವಿ ನಾವು.
ಯಾಕೆ ಕಾಪಿನಾರು ಕುಡಿವ್ರಿ?
ಇರಲಿ ಅಮ್ಮ, ಬೇಡ ಬೇಡ.
ತೊಡಗಾಲ್ ಮುಂಡೆ ಏನ ಅಲ್ಲ, ಯಾರು ಸಾಯ್ಸಕ್ಕೆ ಹೋಗಿದ್ರು? ಲೋಪರ್ ಮುಂಡೆ ಮನಾಳಿ ಯಾವ ಕೆಲಸ ಮಾಡಾಳ ನೋಡು. ಅವು ಮುಂಡೆಗಿತ್ತು ಹೆಚ್ಚಾಯ್ತಾಳೆ, ಅವು ಮುಂಡೆಗಿತ್ತು ಹೆಚ್ಚಾಯ್ತಾಳೆ ಲೋಪರ್ ಮುಂಡೆ. ಹಲೋ.
ಹಲೋ ಬಿಕ್ತಮ್ಮ, ಪೊಲೀಸ್ನವ್ರು ಬಂದಿದ್ರ? ಹ್ಞೂ ಬಂದಿದ್ರು ಕಣ್ರೋ, ಬಂದಿದ್ರು ಬಂದಿದ್ರು ಕಣೋ. ನಿಮ್ಮ ಮಗಳಿಗೆ ನಾವು ಒಸಿ ಅಲೆ ಕೊಲೆ ಕೊಟ್ಟಿದ್ವಾ, ಭಾಳ ಚಿತ್ರಹಿಂಸೆ ಕೊಟ್ಟುಟ್ಟಿದ್ದ ಬಿಡಿ. ಅಲ್ಲ ಕಣ್ ಬಿಕ್ತಮ್ಮ, ಹಾಂ ಯಾವ ಥರ ತಗೋ ಹೋಗಿ ಕಂಪ್ಲೇಂಟ್ ಕೊಟ್ಟಾಳೆ ನೋಡಿ ನೋಡಿ ಬಿಕ್ತಮ್ಮ. ಹಿಂಗ ಬಿಕ್ತಮ್ಮ ಬುದ್ಧಿ ಕಲಿಯೋದು. ಗಲ್ಸ್ ನಾನು ಹೊಟ್ಟೆ ಇಟ್ಕೊತ ಕಲ್ತಾಳು ನೋಡಿ, ನನ್ನ ಹೆಸರನ್ನು ಸೇರಿಸಿದಾಳಂತಾರ ನಮ್ಮ ಅಜ್ಜಿನ ಕಾರಣ ಅಂತ ಪೊಲೀಸ್ನವ್ರು ಬಂದಿದ್ರು ಈಗ. ಅಲ್ಲ ಕಣ್ ಬಿಕ್ತಮ್ಮ, ಇವಳಿಗೆ ಏನು ಕೇರ್ ಬಂದಿರೋದು? ನೀವು ಕೊಲೆ ಮಾಡಕ್ಕೆ ಹೋಗಿದ್ರಂತ, ನೀವು ಯಾಕೆ ಕೊಲೆ ಮಾಡಿರಿ ನೀವು? ಹಾಂ ಅದ್ಯಾಕಂಗೆ ಬುದ್ಧಿ ಕಲ್ತಿದ್ದಾಳೆ ಬಿಕ್ತಮ್ಮ ಇವಳು? ಅಯ್ಯೋ ಕಾಣೆ ಕಣವ ಕಾಣೆ. ಅವು ಮುಂಡೆ ಇರಾಗಂಟ ಗಾಡಿ ನಮ್ಮ ನಿಮ್ದು ಹಾಳು ಮಾಡಿದ್ಲು. ಈಗ ಇವಳು ಶುರುವಾಗಳೆ, ಇವಳು ಶುರುವಾಗಳೆ. ಚಿಂದಾಗ ಒಂದು ಮಗ ಅದೇ ಚಿನ್ನ ಮಗಿನ ಸಾಕೊಂಡು ಸಲ್ಕೊಂಡು ಗಂಡನ್ಗೆ ಇಟ್ಟು ಮಾಡಿ ಇಟ್ಕೊಂಡು ಇರಕ್ಕೆ ಯೋಗ್ಯತೆ ಎಲ್ಲ ಮುಂಡಗೆ ನ್ಯಾಯವಾಗಿ. ಇವಳು ಕಂಪ್ಲೇಂಟ್ ಕೊಟ್ಟು ಇಲ್ದೋದನ್ನ ಕಲಸಿ ಮೇಲಗಡೆ ಮಾಡಬೇಕು ಅಂತ ಮಾಡವಳೆ. ಯಾರು ಕೊಲೆ ಮಾಡಕ್ಕೆ ಹೋದಾರ ಅವಳನ್ನ? ಯಾರು ದಿವಸ ಕಟ್ಕೊಂಡು ಕೂತಿದ್ರು ಅವಳನ್ನ? ಏನು ಲಕ್ಷ ಕಟ್ಲೆ ಚಿನ್ನ ಹಾಕೊಂಡು ಮೈ ಮೇಲೆ ಕುದಿಸ್ಕೊ ಬಂದಿದ್ಲ. ಚಿನ್ನಕ್ಕೋಸ್ಕರ ಕೊಲೆ ಮಾಡೋರೇನಕ್ಕೆ? ನಾವೇ ಕೊಲೆ ಮಾಡೋವ ಅವಳನ್ನ? ಎತ್ತು ತಾಯಿಯಾಗಿ ನಾನು ಕೊಲೆ ಮಾಡೋಣ? ನೀವು ಪಾಪ ಅಷ್ಟು ಆಸೆಯಿಂದ ನೋಡ್ಕೊತಿದ್ರು, ನೀವೇ ಇದು ಮಾಡಿರಿ. ಹೆಂಗೆ ಕಂಪ್ಲೇಂಟ್ ಕೊಟ್ಟಾಳ ನೋಡಿ ಅವಳು ಎತ್ತಿಗೆ ಬೆಂಕಿ ಈಗ. ಅಲಕಂದ್ ಬಿಟ್ಟೆಮ್ಮ, ಕೂತ್ಕೊಂಡ್ರೆ ಹೇಳಕ್ಕಾಗಿಲ್ಲ, ಎದುರು ಕೂತ್ಕೊಳಕ್ಕಾಗಿಲ್ಲ ಅಂತ ಪರಿಸ್ಥಿತಿಲಿವಿ. ಅಂಥದ್ರಲ್ಲಿ ಹೋಗಿ ನಾವು ಅವಳು ತೊಲ್ಲಕ್ಕೆ ಹೋಗ್ತಿದ್ವಾ? ಹಾಂ ಹೇಳಿ, ಈ ಥರ ಎಲ್ಲವೇ ಇಲ್ದವ್ರದೆಲ್ಲನೂ ಕಲ್ಲಿ ಪಿಲಿ ಹುಡಿಸ್ತಾಳಲ್ಲ, ಏನು ಮಾಡ್ಬೇಕು ಹೇಳಿ? ಎಲ್ಲನೂ ಹೋಗಿ ಬರ್ಸಿದಾಳಂತೆ ನಿಮ್ಗೆ ಮೂರು ಜನ ಹೆಸರು ನಂದು ಎಲ್ಲನೂ ನಮ್ಮ ಅಜ್ಜಿ ಕಾರಣ ಅಂತವೆ. ಅಲ್ಲ ಯಾವ ಥರ ಬುದ್ಧಿ ಕಲ್ತಿದ್ದು ಇದು ತೊಡಗಲ್ ಬಾಯಲ್ಲಿ ಮುನ್ನಾಕೈದ್ನಾ? ಅಲ್ಲ ಒಳ್ಳೆ ಬುದ್ಧಿ ಕಲ್ತಿದ್ದಾಳೆ ಇದು, ಒಳ್ಳೇದ್ ಕೈದು ಬದುಕಡೋ ಬಾಡೋ ಕಲಿ ಬುದ್ಧಿ ಐದು ಬಿತ್ತಮ್ಮ, ಒಳ್ಳೇದ್ ಕೈದು. ಇವಳು ಆಡ್ತಿರೋದು ಇದು ಅವತಾರ, ಇವಳು ಅವತಾರಕ್ಕೆ ಬೆಂಕಿ ಕೈ ಇವಳನ್ನ. ಹೋಯ್ತಾಳೆ ಇವಳು, ಇವಳೇನು ಇರಕ್ಕಿಲ್ಲ ಇವಳು, ಎಡಂತರದಲ್ಲಿ ಹೋಯ್ತಾಳೆ, ರೋದ್ಲ ಹಂಗೆ ಹೋಗೋದು, ಎಡಂತ ಸಾವಿರ ತಂದು ಮಡಿಕತ್ತಾಳ ನೋಡ್ಕೊಳ್ಳಿ ಇವಳು. ಜನ್ಮಕ್ಕೆ ಬೆಂಕಿ ಕ. ಅಲ್ಲ ಯಾಕೆ ಬೇಕಾಗಿತ್ತು, ಯಾಕೆ ಬೇಕಾಗಿತ್ತು? 3, 4, 5 ತಿಂಗಳ ಹಿಂದೆ ನಡೆದಿರೋದಕ್ಕೆ ಅವತ್ತು ಏನು ಕತ್ತೆ ಮೇಯ್ಸ್ತಿಲ್ಲ ಕುತ್ಕೊಂಡು, ಅವತ್ತು ಹಿಡ್ಕೊಬಿಟ್ಟು ನಮ್ಮ ಅಮ್ಮಂದು ಇದು ಕೊಲೆ ಸತ್ತಿಲ್ಲ ಅವಳು, ಸೂಸೈಡ್ ಮಾಡ್ಕೊಂಡಿಲ್ಲ ಅಂತ ಹೇಳ್ಬೇಕಾಗಿತ್ತು. ಅದು ಬಿಟ್ಬಿಟ್ಟು ಈ ಕೆಲಸ ಮಾಡ್ಬೇಕು ಅಂತ ಕಾಯ್ಕೊಂಡು ಕೂತಿಲ್ಲ. ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ಲಿ ಈ ಕೆಲಸ ಮಾಡ್ಬೇಕು ಅಂದ್ಬಿಟ್ಟು. ಹೋಗಾನೆ ಹೋಗಾನೆ ತಡೀರಿ, ಏನು ಹೇಳ್ಬಿಟ್ಟು ಕಳ್ಸೋಣ ಕಳಿಸ್ಲಿ. ಹೋಗಾರ ನಿಮ್ಮ ಮಳಿಮಯ್ಯ ಹೋಲಿ ಉಗಿಲಿ ಸುಮ್ಕಿರಿ, ಚೆನ್ನಾಗಿ ಉಗಿಬೇಕು ಕತೆ, ಉಗಿಲಿ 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 ಸುಮ್ಮನಿರಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.